ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ ಉತ್ತರ ಕರ್ನಾಟಕ ಅಡಿಗೆಯ Anupama cooking channel ಗೆ ಸ್ವಾಗತ ರೀ. ಇವತ್ತು ನಾನು ಜೋಳದ ಹಿಟ್ಟನ್ನು ಉಪಯೋಗಿಸ್ಕೊಂಡು ಮಸಾಲೆ ಹೋಳಿಗೆನ ಸುಲಭವಾಗಿ ಯಾವ ರೀತಿ ಮಾಡ್ಕೊಳ್ಬೋದು ನಾಷ್ಟಾಕ ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ ರೀ. ಇದು ಬೆಳಗಿನ ನಾಷ್ಟಾಕಾತು, ಸಾಯಂಕಾಲ ಸ್ನ್ಯಾಕ್ಸಿಗಾತು ಭಾಳ ಟೇಸ್ಟಾಗಿರ್ತಾವೆ ರೀ ಈ ಥರ ಹೋಳ್ಗೆ. ಇದೇ ಸೇಮ್ ಪ್ರೊಸೀಜರ್ ಒಳಗೆ ರಾಗಿ ಹಿಟ್ಟು ಅಕ್ಕಿ ಹಿಟ್ಟೊಳಗೂ ಕೂಡ ಮಾಡ್ಕೋಬೋದು ರೀ. ಸೂಪರ್ ಟೇಸ್ಟ್ ರೀ ಸ್ನೇಹಿತರೆ. ಈಗ ನೋಡಿರಿ, ನಾ ಫಸ್ಟು ಮೊದಲಿಗೆ ಮೈದಾ ಹಿಟ್ಟನ್ನು ಕಲಸಿಟ್ಕೊಂಡನ್ರಿ. ಇದು ಒಂದು ಅರ್ಧ ತಾಸರಿಂದ ಮುಕ್ಕಾಲು ತಾಸು ನೆನಿಬೇಕ್ರಿ. ಬರೀ ಮೈದಾ ಹಿಟ್ಟಿಗೆ ಒಂದು ಸ್ವಲ್ಪ ಉಪ್ಪು ಎಣ್ಣೆ ಹಾಕಿ ಚಪಾತಿ ಹಿಟ್ಟು ಮಾಡೋ ಹದದೊಳಗೆ ನಾ ಹಿಟ್ಟನ್ನು ಕಲಸಿಟ್ಕೊಂಡನ್ರಿ. ಈಗ ಮಸಾಲೆ ಹೆಂಗೆ ಮಾಡ್ಕೊಳೋದು ಅಂತ ಹೇಳ ಹೇಳ್ತಾನೆ ಬರ್ರಿ. ಈಗ ನೋಡಿರಿ ಸ್ನೇಹಿತರೆ, ಫಸ್ಟ್ ಮಸಾಲೆ ಮಾಡ್ಕೊಳಕ್ಕೆ ಒಂದು ಪ್ಯಾನ್ ಒಳಗೆ ಸ್ವಲ್ಪ ಎಣ್ಣೆ ಕಾಯಕ್ಕಿಟ್ಟಿದ್ರಿ. ಅದಕ್ಕೆ ನಾನು ಜೀರಿಗೆ ಅಷ್ಟೇ ಹಾಕೊಂಡನ್ರಿ, ಸಾಸಿವೆ ಹಾಕೊಳಂಗಿಲ್ಲ ರೀ. ಇದಕ್ಕೆ ಸ್ವಲ್ಪ ಇಂಗನ್ನು ಹಾಕೊಂಡೆ ರೀ. ಈಗ ಸಣ್ಣದಾಗಿ ಅತಿ ಸಣ್ಣದಾಗಿ ಹೆಚ್ಚಿದ್ದಂಥ ಉಳ್ಳಾಗಡ್ಡಿನೂ ಕೂಡ ತೊಗೊಂಡನ್ರಿ. ನಾನು ಈಗ ಒಂದು ಲೋಟದ ಹಿ ಒಂದು ಲೋಟ ಹಿಟ್ಟಿನ ಪ್ರಮಾಣದೊಳಗೆ ಈ ಮಸಾಲೆ ಮಾಡ್ಕೊಳೋದ್ರಿಂದ ನಾ ಒಂದೇ ಉಳ್ಳಾಗಡ್ಡಿ ಹಾಕೇನ್ರಿ, ಸಣ್ಣಗೆ ಹೆಚ್ಚಿರೋ ಅಂಥದ್ದು. ಈಗ ಇದು ಸ ಇದು ಎಲ್ಲ ಉಳ್ಳಾಗಡ್ಡಿ ಸ್ವಲ್ಪ ಫ್ರೈ ಆದಮೇಲೆ ನಾನು ಇದಕ್ಕೆ ಮೆಂತ್ಯ ಸೊಪ್ಪನ್ನು ಹಾಕೊಳಕತ್ತೇನೆ ರೀ. ಇದು ಸೊಪ್ಪು ನಿಮಗೆ ಯಾವುದು ಇಷ್ಟ ಆಕತ್ತೋ ಆ ಥರ ಸೊಪ್ಪು ಹಾಕೋಬೋದು. ಪಾಲಕ್ ಸೊಪ್ಪು ಹಾಕೋಬೋದು ರೀ, ಸಬ್ಬಸ್ಗಿ ಸೊಪ್ಪು ಹಾಕೋಬೋದು, ಅಥವಾ ಮೆಂತ್ಯ ಸೊಪ್ಪು ಹಾಕೋಬೋದು ರೀ. ನಾನೀಗ ಮೆಂತ್ಯ ಸೊಪ್ಪನ್ನು ಹಾಕಿ ತೋರಿಸ್ತಾ ಇರೋದು. ಇದು ಒಂದು ಸಣ್ಣ ಬೌಲಷ್ಟು ಸ್ವಲ್ಪ ಸಣ್ಣದಾಗಿ ಹೆಚ್ಚಿರುವಂತಹ ಮೆಂತ್ಯ ಸೊಪ್ಪನ್ನು ಹಾಕೊಳನ್ರಿ. ಇದು ಸ್ವಲ್ಪ ಫ್ರೈ ಆದಮೇಲೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊತೇನೆ ರೀ. ಇದು ಜಿನುಗುಪ್ರಿ, ಇದು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡೆ. ಮತ್ತು ಇದಕ್ಕನ ಸ್ವಲ್ಪ ಅರ್ಶಿನ ಪುಡಿ ಹಾಕೊತೇನೆ ರೀ, ಸ್ವಲ್ಪ ಗರಂ ಮಸಾಲ, ಜೀರಾ ಪುಡಿ ಮತ್ತು ಖಾರದ ಪುಡಿ ಹಾಕ್ಕೊಂಡು ನಾನೀಗ ಮಸಾಲ ರೆಡಿ ಮಾಡ್ಕೊತೇನೆ ರೀ. ಈ ಮಸಾಲೆ ಎಲ್ಲ ಪೂರ್ತಿ ಫ್ರೈ ಆದಮೇಲೆ ನಾನು ಒಂದು ಲೋಟ ಅಷ್ಟು ನೀರು ಹಾಕೊತೇನೆ ರೀ. ಯಾವ ಲೋಟದೊಳಗೆ ಅಥವಾ ಯಾವ ಬೌಲೊಳಗೆ ನೀರು ತೊಗೊಂಡಿರ್ತಾವೋ ಅದೇ ಸೇಮ್ ಬೌಲೊಳಗೆ ನಾವು ಹಿಟ್ಟನ್ನು ತೊಗೋಬೇಕಾಕೈತ್ರಿ. ನೀವು ಯಾವ ಹಿಟ್ಟು ತೊಗೊಂಡ್ರು ಅದೇ ಪ್ರಮಾ ಸೇಮ್ ಪ್ರಮಾಣದೊಳಗೆ ತೊಗೋಬೇಕ್ರಿ. ಈಗ ನೋಡಿರಿ ಸ್ನೇಹಿತರೆ, ನಾನು ಒಂದು ಲೋಟ ನೀರನ್ನು ಹಾಕೊತೀನಿ. ಅದೇ ಸೇಮ್ ಲೋಟದಿಂದನೇ ಜೋಳದ ಹಿಟ್ಟನ್ನು ಹಾಕೊಳೋದು. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಸಮಯದಲ್ಲಿ ನನ್ನ ಈ ರೆಸಿಪಿ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ನನ್ನ ಉತ್ತರ ಕರ್ನಾಟಕ ಚಾನಲ್ನ ಸಪೋರ್ಟ್ ಮಾಡಿರಿ, ಹೆಚ್ಚು ಜನರಿಗೆ ಶೇರ್ ಮಾಡಿರಿ ಮತ್ತು ಆಶೀರ್ವಾದ ಮಾಡಿರಿ. ಈಗ ನೋಡಿರಿ ಸ್ನೇಹಿತರೆ, ನಾನು ಇದು ಚೆನ್ನಾಗಿ ಕುದಿಯುವಾಗ ನೀವು ಒಂದು ಲೋಟ ನೀರು ಹಾಕಿದ ಮೇಲೆ ಚೆನ್ನಾಗಿ ಮಸಾಲ ಕುದಿಯುವಾಗ ಸ್ವಲ್ಪ ಕೊತ್ತಂಬರಿನೂ ಹಾಕ್ಕೊಂಡೆ ರೀ. ಈಗ ಅದಕ್ಕೆ ನಾನು ಸೇಮ್ ಲೋಟದಿಂದ ಒಂದು ಲೋಟ ಮಾತ್ರ ನಾನು ಅಕ್ಕಿ ಜೋಳದ ಹಿಟ್ಟನ್ನು ತೊಗೊಂಡೇನಿ ರೀ. ನೀವು ಅಕ್ಕಿ ಹಿಟ್ಟು ರಾಗಿ ಹಿಟ್ಟನ್ನು ಮಾಡ್ಬೋದು. ಈಗ ನೋಡಿರಿ, ಸಮ ಪ್ರಮಾಣ ಇರ್ಬೇಕ್ರಿ, ಜಾಸ್ತಿ ನೀರಿನ ಅಂಶ ಇರಬಾರ್ದು ರೀ. ಈಗ ನೋಡಿರಿ, ಇದು ಪಳಪಳ ಕುದಿಯುವಾಗ ನಾನು ಚೆನ್ನಾಗಿ ಕಲ್ಸ್ಕೊತೇನೆ ರೀ. ಇದನ್ನೇ ಜಾಸ್ತಿ ಕುದಿಸೋದು ಬ್ಯಾಡ್ರಿ, ಆಮೇಲೆ ಕೈಯಾಡೋದು ಬ್ಯಾಡ್ರಿ. ಒಂದು ಸತಿ ಕೈ ಆಡ್ಕೊಂಬಿಟ್ರೆ ಗಂಟು ಇಲ್ದಂಗೆ ನಮ್ಮದು ಹೂರಣ ರೆಡಿ ಆಗಿಬಿಡ್ತೈತ್ರಿ. ಯಾಕಂದ್ರೆ ನಾವು ಇದನ್ನು ಹೋಳ್ಗೆ ಮಾಡೋದ್ರಿಂದ ಜಾಸ್ತಿ ಏನು ಬೇಯಿಸೋದು ಬ್ಯಾಡ್ರಿ, ಐದು ನಿಮಿಷಗಳ ಕಾಲ ಇದು ಬೆಂದರೆ ಸಾಕ್ರಿ. ಈಗ ನೋಡಿರಿ, ನಾನು ಚೆನ್ನಾಗಿ ಕೈ ಆಡ್ಕೊಂಡು ಈ ಥರ ಒಂದು ಹೂರ್ಣದ ಹದ ಮಾಡಿಟ್ಕೊಂಡನ್ರಿ. ನಾವು ಸಣ್ಣದಾಗಿ ಉಳ್ಳಾಗಡ್ಡಿ ಹೆಚ್ಚಿಕೊಂಡ್ವಿ ಅಂದ್ರೆ ಅವು ಇದು ಫ್ರೈ ಮಾಡೋ ಒಳಗೆ ಕರಗುಕ್ಕವ್ರಿ. ಹಿಟ್ಟೊಳಗೆ ಹೋಳ್ಗೆ ಮಾಡುವಾಗ ನಡು ನಡು ಸಿಗಂಗಿಲ್ಲ ರೀ. ಈಗ ನೋಡಿರಿ ಸ್ನೇಹಿತರೆ, ಇದು ಒಂದು ಹದಕ್ಕೆ ಬಂತ್ರಿ ಹೂರ್ಣದ ಹದಕ್ಕೆ. ಈಗ ಮುದ್ದೆ ಥರ ಆಗೈತ್ರಿ ನಮ್ಮ ಜೋಳದ ಹಿಟ್ಟು. ಇದು ಮುಕ್ಕಾಲು ಭಾಗ ಬೆಂದತ್ರಿ. ನಾವು ಹೋಳ್ಗೆ ಮಾಡುವಾಗ ಇನ್ನೊಂದು ಕಾಲು ಭಾಗ ಬೆಂದ್ಬಿಟ್ರೆ ಫುಲ್ ರುಚಿಯಾಗಿ ಆರೋಗ್ಯಕರವಾದ ರುಚಿಕರವಾದ ನಮ್ಮ ಖಾರದ ಹೋಳ್ಗೆ ಅಥವಾ ಮಸಾಲ ಹೋಳ್ಗೆ ರೆಡಿ ಆಕವ್ರಿ. ಈಗ ನೋಡಿರಿ, ನಾನು ಸ್ವಲ್ಪ ಮುಟ್ಟಿ ತೋರಿಸ್ತಾನೆ. ಇಷ್ಟು ಮೆತ್ತಗಿರ್ಬೇಕ್ರಿ ಹಿಟ್ಟು, ಆಮೇಲೆ ಇಷ್ಟು ಗಟ್ಟಿಯಾಗಿರ್ಬೇಕ್ರಿ. ಈಗ ಇದು ಚೆನ್ನಾಗಿ ಆರೈತ್ರಿ. ಈಗ ಇದನ್ನು ಹೋಳ್ಗೆ ಮಾಡೋದು ಹೆಂಗೆ ಅನ್ನೋದನ್ನು ಹೇಳ್ಕೊಡ್ತೇನೆ ಬರ್ರಿ. ನಾನೀಗ ಮೊದಲಿಗೆ ಮೈದಾ ಹಿಟ್ಟನ್ನು ನೆನೆಸಿದ್ದು ಕಲಸಿದ್ದೆ ರೀ. ಅದ್ರದ್ದು ಒಂದು ಸಣ್ಣದ ಸಣ್ಣ ಉಳ್ಳಿ ತೊಗೊತೇನೆ ರೀ. ನಮಗೆ ಎಷ್ಟು ದೊಡ್ಡ ಬೇಕೋ ಅದು ಪ್ರಮಾಣದೊಳಗೆ ನಾವು ನೋಡ್ಕೊಂಡು ಮೈದಾ ಹಿಟ್ಟನ್ನು ತೊಗೋಬೇಕಾಕತಿ. ಈಗ ನಾನು ಇದಕ್ಕೆ ಮೈದಾ ಹಿಟ್ಟಿಂದು ಒಂದು ಸಣ್ಣ ಉಳ್ಳಿ ತೊಗೊಂಡೇನಿ ರೀ. ಅದಕ್ಕೆ ನಾನು ಮಾಡಿಟ್ಟಿರೋಂತಹ ಮಸಾಲ ಜೋಳದ ಹೂರಣನೂ ಕೂಡ ಇದ್ರೊಳಗೆ ಹಾಕ್ಕೊಂಡು ನಾವು ಹೋಳ್ಗೆ ಯಾವ ಥರ ತುಂಬ್ತೇವೆ ನೋಡಿರಿ, ಅದೇ ಸೇಮ್ ಪ್ರೊಸೀಜರ್ ಒಳಗೆ ಈ ಹೂರ್ಣನ ಈ ಮೈದಾ ಹಿಟ್ಟೊಳಗೆ ತುಂಬ್ಕೋಬೇಕ್ರಿ. ಒಂದು ಸ್ವಲ್ಪನೂ ಎಲ್ಲೂ ನಡುವ ಬಿರುಕು ಅಥವಾ ಹೋಲು ಆಗವಲ್ದಂಗೆ ನೋಡ್ಕೊಂಡು ತುಂಬಿದ್ವಿ ಅಂದ್ರೆ ನಾವು ಹೋಳ್ಗೆ ಉದ್ದುವಾಗ ಅದು ಹೊರಗಡೆ ಹೂರಣ ಬರಂಗಿಲ್ಲ ರೀ. ನೋಡಿರಿ, ಈಗ ನಾ ಚೆನ್ನಾಗಿ ಈ ಇದು ಕಣಕದೊಳಗೆ ಹೂರಣ ಹಾಕಿ ತುಂಬಿದೆ ರೀ. ಈಗ ಒಂದು ಕೆಳಗೆ ಒಂದು ಚಪಾತಿ ಉದ್ದಂತಹ ಮಣಿಗೆ ನಾ ಒಂದು ಪ್ಲಾಸ್ಟಿಕ್ ನಳಿಗೆ ಸ್ವಲ್ಪ ಎಣ್ಣೆ ಹಚ್ಚಿಟ್ಕೊಂಡನ್ರಿ. ಅದ್ರ ಮೇಲೆ ನಾನು ಈ ಹೋಳ್ಗಿನ ಯಾವ ಥರ ಉದ್ದೋದು ಅನ್ನೋದನ್ನು ಹೇಳ್ಕೊಡ್ತೇನೆ ನೋಡಿರಿ. ಈ ಥರ ನಿಧಾನವಾಗಿ ಪ್ಲಾಸ್ಟಿಕ್ನ ಹಾಳಿನ ತಿರುಗಿಸ್ಕೊಂತ ಲಟ್ಟಿಸ್ಬೇಕಾಕೈತ್ರಿ ಸ್ನೇಹಿತರೆ. ಸ್ನೇಹಿತರೆ, ನನ್ನ ಉತ್ತರ ಕರ್ನಾಟಕದ ಚಾನಲ್ನಲ್ಲಿ ಬರುವ ಎಲ್ಲ ರೆಸಿಪಿಗಳು ನಿಮಗೆ ಇಷ್ಟ ಆಗೈತಿ ಅಂತ ನಾನು ತಿಳ್ಕೊಂಡನ್ರಿ. ಹಾಗಂದ್ರೆ ನನ್ನ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಈಗ ನೋಡಿರಿ ಸ್ನೇಹಿತರೆ, ಈಗ ನಾನು ಒಂದು ದೊಡ್ಡ ಗಾತ್ರದಾಗೇನ ಹೋಳ್ಗೆ ರೆಡಿ ಮಾಡ್ಕೊಂಡೆ ರೀ. ನಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜ್ ಒಳಗೆ ನಾವು ಹೂರಣ ಕಣಕ ತುಂಬಿಕೊಂಡು ಹೋಳ್ಗೆ ರೆಡಿ ಮಾಡ್ಕೋಬೇಕ್ರಿ. ಈಗ ನೋಡಿರಿ, ನಾನು ಆರಾಮ್ಸೆನ ಕೈಯಿಂದ ತೆಗೆದುಬಿಟ್ಟೆ ರೀ ಪ್ಲಾಸ್ಟಿಕ್ನಿಂದ. ಒಂಚೂರು ಹಿಡ್ದಿರಲ್ರಿ ಅದು ಹೋಳ್ಗೆ, ತನ್ನಿ ತಾನೇ ಎದ್ದು ಬಂದುಬಿಡ್ತತ್ರಿ. ನೋಡಿರಿ, ಈಗ ನಾನು ಅದನ್ನು ಕಾದಿರುವಂಥ ಹಂಚಿಗೆ ನಾ ಹೋಳ್ಗೆ ಹಾಕೊಂಡೇನ್ರಿ. ಈಗ ಎರಡೂ ಕಡೆನೂ ಚೆನ್ನಾಗಿ ಬೇಯಿಸ್ಕೊತೇನೆ ರೀ. ಬಹಳ ಟೇಸ್ಟಾಗಿರ್ತೈತ್ರಿ ಸ್ನೇಹಿತರೆ ಈ ಹೋಳ್ಗೆ. ಮಕ್ಕಳಿಗೆ ಲಂಚ್ ಬಾಕ್ಸಿಗೂ ಕೊಡ್ಬೋದು ರೀ, ಮನೆಯಲ್ಲಿ ನಾಷ್ಟಕ್ಕಂತೂ ಸೂಪರಾಗಿರ್ತೈತ್ರಿ. ಇದಕ್ಕೆ ಕೆಂಪು ಚಟ್ನಿ ಅಥವಾ ಕೊಬ್ಬರಿ ಚಟ್ನಿ, ಮೊಸರು ಇದು ಬಿಟ್ರಿ ಮಸ್ತ್ ಕಾಂಬಿನೇಷನ್ ರೀ. ಈಗ ನೋಡಿರಿ, ನಾ ಎರಡೂ ಕಡೆನೂ ಚೆನ್ನಾಗಿ ಬೇಯಿಸ್ಕೊತಾನೆ. ಈಗ ಬೇಯಿಸ್ಕೊಳ್ಳುವಾಗ ಇದು ಉಬ್ಬಿ ಬರ್ತೈತ್ರಿ ಹೋಳ್ಗೆ, ಅಷ್ಟು ಈಸಿಯಾಗಿ ಬರ್ತಾವ್ರಿ. ಮಾಡೋದಂತೂ ಬಹಳ ಸುಲಭವಾಗಿರ್ತೈತ್ರಿ. ಈಗ ನೋಡಿರಿ, ನಾನು ಸ್ವಲ್ಪ ಮಡಚ್ಕೊಂಡು ಕೂಡ ಈ ಹೋಳ್ಗಿನ ಬೇಯಿಸಿ ತೋರಿಸ್ತಾನೆ. ಬೇಯಿಸೋವಾಗನ ಇದು ಉಬ್ಬುತ್ತೈತ್ರಿ, ಅಂದ್ರೆ ನಮ್ಮ ಮಸಾಲನೂ ಚೆನ್ನಾಗಿ ಬೆಂದತಿ ಅಥವಾ ನಾವು ಮಾಡಿರೋಂಥ ಹೋಳ್ಗೆಯಲ್ಲಿ ಮಾಡಿರೋಂಥ ಮೆಥಡ್ ಕರೆಕ್ಟ್ ಐತಿ ಅಂತ ರೀ. ಸ್ನೇಹಿತರೆ, ನಿಮಗೆ ಈ ಹೋಳ್ಗೆ ರೆಸಿಪಿ ಇಷ್ಟ ಆಗಿದ್ರೆ ಕಮೆಂಟ್ಸಲ್ಲಿ ಕಮೆಂಟ್ ಹೇಳೋದನ್ನು ಮಾತ್ರ ಮರಿಬೇಡ್ರಿ. ಈ ರೆಸಿಪಿಗೆ ಒಂದು ಲೈಕ್ ಕೊಡಿರಿ. ನೋಡಿರಿ, ಈಗ ನಾನು ಪೂರ್ತಿ ಹೋಳ್ಗಿನ ಬೇಯಿಸ್ಕೊಂಡೆ ರೀ. ಎರಡೂ ಬದಿಗೂ ಚೆನ್ನಾಗಿ ಹೋಳ್ಗೆ ಬೆಂದತ್ರಿ. ಇದೇ ಥರನಾಗಿ ನಾನು ಉಳ್ದಂತಹ ಹೋಳ್ಗಿನೂ ಮಾಡಿಟ್ಕೊಂಡನ್ರಿ. ಅದನ್ನು ಕೂಡ ನಾನು ನಿಮ್ಗೆ ತೋರಿಸ್ತೇನೆ ನೋಡಿರಿ. ನೋಡಿರಿ ಸ್ನೇಹಿತರೆ, ಈಗ ನಾನು ಮಾಡಿಟ್ಟಿರೋಂತಹ ಹೋಳ್ಗಿನ ಖಾರದ ಹೋಳ್ಗೆ ಮಸ್ ಅಥವಾ ಮಸಾಲೆ ಹೋಳ್ಗಿನ ಮುರಿದು ತೋರ್ಸಾಕತ್ತಾನ್ರಿ. ಒಳಗಡೆ ನಮ್ಮ ಮಸಾಲೆ ಪದಾರ್ಥ ಎಷ್ಟು ಚಲೋ ಬೆಂದತಿ ಅನ್ನೋದನ್ನು. ಸ್ನೇಹಿತರೆ, ಈ ಉತ್ತರ ಕರ್ನಾಟಕದ ಈ ಹೊಸ ಹೊಸ ವಿಧವಾದ ನಾಷ್ಟಾದೊಂದಿಗೆ ನಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ ರೀ. ಇನ್ನೊಂದು ಆರೋಗ್ಯಕರವಾದ ರುಚಿಕರವಾದ ಬೆಳಗಿನ ನಾಷ್ಟ ಅಥವಾ ಅಡಿಗೆಯೊಂದಿಗೆ ಭೇಟಿಯಾಗೋಣ್ರಿ. ಅಲ್ಲಿವರೆಗೂ ನಮಸ್ಕಾರಗಳು ಸ್ನೇಹಿತರೆ.